ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ದೀಪಗಳ ದಾನವನ್ನು ಯಾವ ರೀತಿ ಮಾಡಬೇಕು, ಯಾವ ಯಾವ ದಿನ ದೀಪದಾನವನ್ನು ಮಾಡಬಹುದು, ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮತ್ತು ಯಾವ ರೀತಿ ನಾವು ದೀಪಗಳನ್ನು ದಾನ ಕೊಡಬೇಕು, ಮಣ್ಣಿನ ದೀಪ, ಹಿತ್ತಾಳೆ ದೀಪ, ಬೆಳ್ಳಿ ದೀಪ, ಹೀಗೆ ಯಾವ ದೀಪವನ್ನು ದಾನ ಕೊಡಬೇಕು ಮತ್ತು ಯಾವ ರೀತಿ ಕೊಡಬೇಕು, ಎಲ್ಲಿ ಕೊಡಬಹುದು, ಮನೆಯಲ್ಲ, ದೇವಸ್ಥಾನಗಳಲ್ಲ, ನದಿ ತೀರದಲ್ಲ, ಇದೆಲ್ಲದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈ ಮಾಹಿತಿಗಳು ತುಂಬಾ ಉಪಯುಕ್ತವಾದಂಥದ್ದು, ನೀವು ತಿಳ್ಕೊಳ್ಳೇಬೇಕು. ವರ್ಷಕ್ಕೆ ಒಂದು ದಿನ ಆದರೂ ಈ ರೀತಿ ದೀಪಗಳನ್ನು ದಾನ ಮಾಡೋದ್ರಿಂದ ಸಾಕಷ್ಟು ಪುಣ್ಯ ಫಲಗಳು ಸಿಗುತ್ತೆ. ಹಾಗೆ ಎಷ್ಟು ದೀಪಗಳನ್ನು ದಾನ ಕೊಡಬೇಕು, ಎಷ್ಟು ಜನರಿಗೆ ಕೊಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾವ್ಯಾವ ದಿನ ದೀಪಗಳನ್ನು ದಾನ ಕೊಡ್ಬೋದು ಅಂದರೆ, ದೀಪಾವಳಿ ಹಬ್ಬದ ದಿನನೂ ಕೊಡ್ಬೋದು, ಮತ್ತು ನರಕ ಚತುರ್ದಶಿಯ ದಿನ ಕೊಡ್ಬೋದು, ಹಾಗೆ ಹುಣ್ಣಿಮೆ ದಿನನೂ ಕೊಡ್ಬೋದು. ಇನ್ನು ಯಾವ್ಯಾವ ವಾರದಲ್ಲಿ ಕೊಡ್ಬೋದು ಅಂದರೆ, ಕಾರ್ತಿಕ ಸೋಮವಾರ, ಈ ಸಲ ನಾಲ್ಕು ಸೋಮವಾರ ಬಂದಿದೆ. ನಾಲ್ಕು ಸೋಮವಾರನೂ ಮನೇಲಿ ಪೂಜೆ ಮಾಡಿ ಆನಂತರ ನೀವು ದೀಪಗಳನ್ನು ತಾಂಬೂಲದ ಜೊತೆ ಇಟ್ಟು ದಾನ ಕೊಡಬಹುದು. ಹಾಗೆ ಗುರುವಾರ ಮತ್ತು ಶುಕ್ರವಾರ ತುಂಬ ಒಳ್ಳೆಯದು. ವಾರದಲ್ಲಿ ಈ ಮೂರೂ ದಿನ ಕೂಡ ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ದಾನ ಮಾಡ್ಬೋದು. ಅಲ್ಲದೆ ತುಳಸಿ ಹಬ್ಬದ ದಿನ ಕೂಡ ನೀವು ದೀಪಗಳನ್ನು ದಾನ ಕೊಡಬಹುದು. ಅಥವಾ ಕಾರ್ತಿಕ ಹುಣ್ಣಿಮೆ ದಿನ ನವೆಂಬರ್ ಐದನೇ ತಾರೀಕು ಬರುತ್ತೆ. ಇದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ಕೊಡ್ತೀನಿ. ಕಾರ್ತಿಕ ಹುಣ್ಣಿಮೆ ದಿನ ಕೂಡ ಕೊಡಬಹುದು. ಇನ್ನು ಕೆಲವೊಂದು ತಿಥಿಗಳ ದಿನ, ತಿಥಿಗಳು ಇರುವಂಥ ದಿನ ದೀಪಗಳನ್ನು ದಾನ ಮಾಡಬಹುದು ಅಂತ ಅಂದರೆ ಯಾವ್ಯಾವ ದಿನ ಕೊಡಬಹುದು ಅಂದರೆ, ಬಿದಿಗೆ, ಪಂಚಮಿ, ಷಷ್ಠಿ, ದ್ವಾದಶಿ ಇಂಥ ದಿನಗಳಲ್ಲೂ ಕೂಡ, ಅಂದರೆ ಈ ತಿಥಿ ಇರುವಂಥ ದಿನ ಕೂಡ ಯಾವುದೇ ವಾರ ಆಗಿದ್ರೂ ಪರವಾಗಿಲ್ಲ, ಈ ಕಾರ್ತಿಕ ಮಾಸದಲ್ಲಿ ನಾನು ಹೇಳ್ತಾ ಇರೋದು ಇಂಥ ತಿಥಿಗಳು ಇರುವಂಥ ದಿನ ಕೂಡ ದೀಪಗಳನ್ನು ದಾನ ಮಾಡ್ಬೋದು. ಯಾವ ಸಮಯದಲ್ಲಿ ದೀಪದಾನ ಮಾಡಬೇಕು ಅಂದರೆ, ಬೆಳಗ್ಗೆ ಸೂರ್ಯೋದಯಕ್ಕೂ ಮೊದಲು, ಅಂದರೆ ಬೆಳಗ್ಗೆ ಆರು ಮೂವತ್ತರ ಒಳಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ನೀವು ದೀಪಗಳನ್ನು ದಾನ ಕೊಡಬಹುದು. ಅಥವಾ ಸಂಜೆ ಸೂರ್ಯಾಸ್ತದ ನಂತರ ಈ ಸಮಯದಲ್ಲಿ ದೀಪಗಳನ್ನು ದಾನ ಕೊಡೋದು ತುಂಬ ಒಳ್ಳೆಯದು ಅಂದರೆ, ಯಾಕಂದರೆ ಕತ್ತಲೆ ಇರೋ ಟೈಮಲ್ಲೇ ಅಲ್ವಾ ನಾವು ದೀಪ ಹಚ್ಚೋದು, ಹಾಗಾಗಿ ಈ ಸಮಯದಲ್ಲಿ ಕೊಡಬೇಕು ಅಂತ ಹೇಳ್ತಾರೆ. ಇನ್ನು ಯಾವ ಯಾವ ಜಾಗದಲ್ಲಿ ದೀಪಗಳನ್ನು ದಾನ ಕೊಡಬಹುದು ಅಂದರೆ, ದೇವಸ್ಥಾನಗಳಲ್ಲಿ, ಅರಳಿಗೆ ಮರದ ಹತ್ರ ಅಂದರೆ ಅಶ್ವತ್ಥ ಕಟ್ಟೆ ಹತ್ರ, ನದಿ ತೀರಗಳಲ್ಲಿ, ಮತ್ತು ಮನೆಯಲ್ಲೂ ಕೂಡ ಕೊಡಬಹುದು. ತುಳಸಿ ಗಿಡದ ಮುಂದೆ ನಾವು ದೀಪಗಳನ್ನು ದಾನ ಕೊಡಬಹುದು. ಯಾವ ರೀತಿ ಅಂತ ಕೂಡ ಹೇಳ್ತೀನಿ ಕೇಳಿ. ಈಗ ಬೆಳಗ್ಗೆ ಸೂರ್ಯೋದಯಕ್ಕೂ ಮೊದಲು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ, ನೀವು ಈ ಒಂದು ಕಾರ್ತಿಕ ಮಾಸದಲ್ಲಿ ಯಾವುದೇ ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ನದಿ ಸ್ನಾನ ಮಾಡಿ, ಗಂಗೆ ಪೂಜೆ ಮಾಡಿ, ನದಿಯಲ್ಲಿ ಕೂಡ ಒಂದು ದೀಪನ ತೇಲಿ ಬಿಡಬೇಕು. ಆಮೇಲೆ ನೀವು ಅಲ್ಲೇ ಇರುವಂಥ ಒಂದು ಇಬ್ರಿಗೋ ಮೂರು ಜನಕ್ಕೋ ಐದು ಜನಕ್ಕೋ ನಿಮ್ಮ ಯಥಾಶಕ್ತಿ ಹೆಣ್ಣು ಮಕ್ಕಳಿಗೆ ಕುಂಕುಮ ಕೊಟ್ಟು ಅದ್ರ ಜೊತೆಗೆ ದೀಪಗಳನ್ನು ದಾನ ಕೊಡ್ಬೋದು. ಇದು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಮಾಡಬಹುದು. ಮನೇಲಿ ಮಾಡೋದಕ್ಕಾಗಲ್ಲ, ನೀವು ಹೊರಗಡೆ ದೇವಸ್ಥಾನಗಳ ಹತ್ರ ಅಥವಾ ಅರಳಿ ಮರ, ಅಶ್ವತ್ಥ ಕಟ್ಟೆ, ನಾಗರಕಲ್ ಹತ್ರ ನೀವು ಈ ಥರ ಮಾಡ್ಬೋದು. ಯಾಕಂದರೆ ತುಂಬ ಜನ ಹೆಣ್ಮಕ್ಳು ಅಲ್ಲಿ ಪೂಜೆಗೆ ಬರ್ತಾರೆ, ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ದೀಪಗಳನ್ನು ದಾನ ಕೊಡ್ಬೋದು. ಅಕಸ್ಮಾತ್ ಮನೆ ಹತ್ರನೇ ಇರೋ ದೇವಸ್ಥಾನಗಳಲ್ಲೂ ಕೊಡ್ಬೋದಾ ಅಂದರೆ ಖಂಡಿತ ಕೊಡ್ಬೋದು. ಆದಷ್ಟು ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಾಗಿ ಕೊಡೋದಕ್ಕೆ ಪ್ರಯತ್ನ ಮಾಡಿ. ಯಾಕಂದರೆ ಮಠ ಮಠ ಮಧ್ಯಾಹ್ನದಲ್ಲಿ ಕೊಡೋ ಹಾಗಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಕೊಡೋದಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಹನ್ನೊಂದು ಗಂಟೆ ಒಳಗಾಗಾದ್ರೂ ನೀವು ದೇವಸ್ಥಾನದಲ್ಲಾಗಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನೀವು ಕೊಡ್ಬೋದು. ತ ಹೆಣ್ಮಕ್ಳಿಗೆ ಕುಂಕುಮ ಕೊಟ್ಟು ತಾಂಬೂಲದ ಜೊತೆ ನೀವು ದೀಪಗಳನ್ನು ಇಟ್ಟು ದಾನ ಕೊಡ್ಬೋದು. ಇನ್ನು ಮನೆಯಲ್ಲಾದರೆ ಸಂಜೆ ಒಂದು ಐದೂವರೆ ಆರು ಗಂಟೆ ಮೇಲೆ ಮನೇಲಿ ಪೂಜೆ ಎಲ್ಲನೂ ಮಾಡಿಬಿಟ್ಟು ನೀವು ಆ ಮನೆಗೂ ಕೂಡ ಹೆಣ್ಮಕ್ಳನ್ನ ಕರೆದು ಅರಿಶಿನ ಕುಂಕುಮ ತಾಂಬೂಲ ಎಲ್ಲ ಕೊಟ್ಟು ಅದ್ರ ಜೊತೆಗೆ ದೀಪಗಳನ್ನು ದಾನ ಕೊಡ್ಬೋದು. ಎರಡು ದೀಪ, ಜೋಡಿ ದೀಪವನ್ನೇ ದಾನ ಕೊಡಬೇಕು. ಎರಡು ಮಣ್ಣಿನ ದೀಪಗಳನ್ನು ದಾನ ಕೊಡಬೇಕು. ಮತ್ತು ತುಂಬ ಜನ ಎಣ್ಣೆ ಬತ್ತಿ ಎಲ್ಲನೂ ಸೇರಿಸಿ ಕೊಡಬೇಕಂತಾರೆ. ಆ ರೀತಿಯೆಲ್ಲ ಏನೂ ಇಲ್ಲ. ಆ ದೀಪಗಳ ಜೊತೆಗೆ ಸ್ವಲ್ಪ ಅಕ್ಷತೆ ಮತ್ತು ಒಂದು ರೂಪಾಯಿ ಕಾಯಿನ್ ಇದನ್ನು ಹಾಕಿ ಒಂದು ಕವರ್ನಲ್ಲೋ ಅಥವಾ ಒಂದು ಪೌಚ್ನಲ್ಲಿ, ಈಗೆಲ್ಲ ಒಂಥರ ಬ್ಯಾಗ್ಗಳು ಸಿಗುತ್ತೆ, ಅದಕ್ಕೆ ಚೆನ್ನಾಗಿರುವಂಥದ್ದು. ನಿಮ್ಮಿಷ್ಟ, ಯಥಾಶಕ್ತಿ ಒಂದು ಕವರ್ನಲ್ಲಿ ಪ್ಯಾಕ್ ಮಾಡಿ. ಈಗ ನೀವು ಮಡ್ಲಕ್ಕಿ ಎಲ್ಲ ಪ್ಯಾಕ್ ಮಾಡಿ ಕೊಡ್ತೀರಲ್ಲ, ಬ್ಲೌಸ್ ಪೀಸು ಅದನ್ನೆಲ್ಲ, ಆ ಥರ ಒಂದು ಚಿಕ್ಕ ಕವರ್ನಲ್ಲಿ ಎರಡು ದೀಪ ಇಟ್ಟು ಒಂದು ಅದ್ರ ಜೊತೆಗೆ ಸ್ವಲ್ಪ ಅಕ್ಷತೆನ ಹಾಕಿ ಒಂದು ರೂಪಾಯಿ ಕಾಯಿನ್ ಹಾಕಿ ಅದನ್ನು ಪ್ಯಾಕ್ ಮಾಡಿ ನೀವು ಎಲೆ ಅಡಿಕೆ ಬಾಳೆಹಣ್ಣು ಏನು ಇಡ್ತೀರ ಅದ್ರ ಜೊತೆಗೆ ಈ ದೀಪಗಳನ್ನ ಇಟ್ಟು ದಾನ ಕೊಡಬೇಕು. ಯಾಕೆ ಅಂದರೆ ನಾವು ದಕ್ಷಿಣೆ ಇಲ್ಲದೆ ಏನೇ ದಾನ ಕೊಟ್ಟರೂ ಅದು ಫಲ ಸಿಗೋಲ್ಲ. ಹಾಗಾಗಿ ದೀಪಗಳ ಜೊತೆ ಒಂದು ರೂಪಾಯಿ ಅಥವಾ ಐದು ರೂಪಾಯಿ ನಿಮ್ಮಿಷ್ಟ, ಯಥಾಶಕ್ತಿ ನಾವು ದಕ್ಷಿಣೆನ ಇಟ್ಟು ದಾನ ಕೊಡಬೇಕು. ತುಂಬ ಒಳ್ಳೆಯದು ಈ ರೀತಿ ಮಾಡಿ. ತುಂಬ ನಿಮಗೆ ಏನೇನು ಶಕ್ತಿ ಇಲ್ಲ ಅನ್ನೋರು ಒಬ್ರಿಗಾದರೂ ಕೊಡ್ಬೋದು. ಯಾಕಂದರೆ ದೀಪಗಳಿಂದ ತುಂಬ ದುಬಾರಿ ಏನಲ್ಲ, ಎರಡು ರೂಪಾಯಿಗೂ ಸಿಗುತ್ತೆ, ಐದು ರೂಪಾಯಿಗೂ ಸಿಗುತ್ತೆ, ಐದು ರೂಪಾಯಿಗೆ ಎರಡು ದೀಪ ಸಿಗುತ್ತೆ. ಪುಟ್ಟ ಪುಟ್ಟ ಅಣತೆಗಳನ್ನು ತಗೊಳ್ಳಿ, ಅದನ್ನು ನೀವು ಎಷ್ಟು ಜನಕ್ಕೆ ಬೇಕಾದರೂ ದಾನ ಕೊಡಿ, ಲೆಕ್ಕ ಹಾಕ್ಕೊಂಡು ನೀವು ಕೊಡ್ಬೋದು. ಅಥವಾ ಇನ್ನೇನು ತುಳಸಿ ಹಬ್ಬ ಕೂಡ ಹತ್ತಿರದಲ್ಲೇ ಇದೆ, ಅವತ್ತು ಕೂಡ ಮನೆಗೆ ಹೆಣ್ಮಕ್ಳನ್ನ ನೀವು ಕುಂಕುಮಕ್ಕೆ ಅಂತ ಕರೆದೇ ಕರಿತೀರಾ, ಅವತ್ತು ನೀವು ಕೊಡಬಹುದು. ತಾಂಬೂಲದ ಜೊತೆ ನೀವು ಈ ರೀತಿ ದೀಪಗಳನ್ನು ರೆಡಿ ಮಾಡಿ ಪ್ಯಾಕ್ ಮಾಡಿ ಇಟ್ಕೊಳ್ಳಿ, ನಿಮಗೆ ಸಾಕಷ್ಟು ಸಮಯ ಇರುತ್ತೆ. ಸಂಜೆ ನೀವು ಪೂಜೆ ಎಲ್ಲ ಆದಮೇಲೆ ಕುಂಕುಮ ಕರೆದಾಗ ತುಳಸಿ ಗಿಡದ ಹತ್ರನೋ ಅಥವಾ ಮನೆ ಒಳಗಡೆನೆ ಅವ್ರನ್ನ ಕೂರಿಸಿ ಕುಂಕುಮ ಕೊಡಿ, ಅವರಿಂದ ಆಶೀರ್ವಾದ ತಗೊಳ್ಳಿ, ತುಂಬಾ ಒಳ್ಳೆಯದು. ದೇವಸ್ಥಾನಗಳಿಗೆ ದೀಪನ ದಾನ ಕೊಡೋದಾದ್ರೆ ಹಿತ್ತಾಳೆ ದೀಪಗಳನ್ನೇ ಕೊಡಬೇಕು. ಸಣ್ಣ ಸಣ್ಣದಾದ್ರೂ ಪರವಾಗಿಲ್ಲ, ಎರಡು ಜೋಡಿ ದೀಪಗಳು ಅಂದ್ರೆ ಎರಡು ಜೋಡಿ ಅಂತಂದ್ರೆ ನಾಲ್ಕು ಅಂತಲ್ಲ, ಎರಡು ದೀಪಗಳನ್ನ, ಯಾಕಂದ್ರೆ ಒಂಟಿ ದೀಪ ಕೊಡಬಾರ್ದು. ಹಾಗಾಗಿ ಹಿತ್ತಾಳೆ ದೀಪ ಎರಡು ದೀಪನ ತಗೋಬೇಕು. ಒಂದು ತಟ್ಟೆಯಲ್ಲಿ ಅಕ್ಕಿನ ಹಾಕಿ ಅದ್ರ ಮೇಲೆ ದೀಪಗಳನ್ನಿಟ್ಟು ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ದೀಪಕ್ಕೆ ಎಣ್ಣೆ ಅಥವಾ ತುಪ್ಪ ಹಾಕಿ ಎರಡೆರಡು ಎಳೆ ಬತ್ತಿನ ಹಾಕಿ ಆಮೇಲೆ ಅದ್ರ ಮುಂದೆ ಎಲೆ ಅಡಿಕೆ ಬಾಳೆಹಣ್ಣು ಮತ್ತು ದಕ್ಷಿಣೆ, ಹೂವು, ಈ ಥರ ಏನಾದರೂ ಎಲ್ಲನೂ ಕೂಡ ಜೊತೆಯಲ್ಲಿ ಇಟ್ಟು ಆ ತಟ್ಟೆನಲ್ಲಿ ದೇವರಿಗೆ ಆರತಿ ಮಾಡಿಬಿಟ್ಟು ಆ ತಟ್ಟೆ ಸಮೇತ ಕೊಡಬೇಕು. ಈ ಥರ ದೇವಸ್ಥಾನಗಳಿಗೆ ದೀಪನ ದಾನ ಕೊಡೋದಾದರೆ ದೀಪನ ಹಚ್ಚಿಬಿಟ್ಟು ಕೊಡಬೇಕು, ಖಾಲಿ ದೀಪನ ಕೊಡೋ ಹಾಗಿಲ್ಲ. ಇನ್ನು ನದಿಗಳಲ್ಲಿ ಗಂಗೆ ಪೂಜೆ ಮಾಡಿ ಯಾವ ರೀತಿ ದೀಪಗಳನ್ನು ಬಿಡಬೇಕು ಅಂತಂದರೆ ದಯವಿಟ್ಟು ಪ್ಲಾಸ್ಟಿಕ್ ಪ್ಲೇಟ್ಗಳನ್ನು ಉಪಯೋಗಿಸ್ಬೇಡಿ. ಅಡಕೆ ತಟ್ಟೆಗಳು ಸಿಗುತ್ತೆ, ಅದನ್ನು ತಗೊಳ್ಳಿ. ಮಣ್ಣಿನ ದೀಪ ತಗೊಳ್ಳಿ. ಸಣ್ಣ ಸಣ್ಣದು ಎರಡು ದೀಪ ತಗೊಳ್ಳಿ, ಎರಡು ದೀಪ ಹಚ್ಚಬೇಕು. ಒಂದು ದೀಪನ ತಗೊಂಡು ಅದಕ್ಕೆ ತುಪ್ಪ ಮತ್ತು ಬತ್ತಿಗಳನ್ನು ಹಾಕಿ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಮತ್ತು ಒಂದು ಹೂವು ಇದಿಷ್ಟನ್ನು ಮಾತ್ರ ಇಟ್ಟು ಅದ್ರ ಜೊತೆಗೆ ಒಂದು ರೂಪಾಯಿ ದಕ್ಷಿಣೆ ಇದನ್ನೆಲ್ಲ ಇಟ್ಟು ದೀಪನ ಹಚ್ಕೊಂಡು ಮೊದಲು ಒಂದು ಮೂರು ಅಥವಾ ಐದು ಕಲ್ಲನ್ನು ದಡದ ಮೇಲೆ ಇಟ್ಟು ನೀರನ್ನ ಎರಡೂ ಕೈಯಿಂದ ಬೊಗಸೆನಲ್ಲಿ ನೀರು ತಗೊಂಡು ಆ ಕಲ್ಲುಗಳಿಗೆ ಅಭಿಷೇಕ ಮಾಡಿ ಅರಶಿನ ಕುಂಕುಮ ಹಚ್ಚಿ ಹೂವನ್ನು ಇಟ್ಟು ಒಂದು ತಾಂಬೂಲ ಇಡಬೇಕು. ಮತ್ತು ಅಲ್ಲೂ ಕೂಡ ಎರಡು ದೀಪನ ಹಚ್ಚಬೇಕು. ಆನಂತರ ಗಣಪತಿನ ನೆನೆಸ್ಕೊಳ್ತಾ ಗಂಗೆಯನ್ನು ಸ್ಮರಣೆ ಮಾಡ್ತಾ ಗಂಗೆ ಮಂತ್ರನ ಹೇಳ್ಕೊಂಡು ಸೂರ್ಯನಿಗೂ ಕೂಡ ನಮಸ್ಕಾರ ಮಾಡಬೇಕು. ಸೂರ್ಯನಿಗೆ ಮಂತ್ರ ಹೇಳ್ಕೊಂಡು ಪೂಜೆ ಮಾಡಿ ಆನಂತರ ಆ ಕಲ್ಲುಗಳಿಗೂ ಕೂಡ ಪೂಜೆ ಮಾಡಿ ಆಮೇಲೆ ನದಿಗೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಬಿಡಿ ಹೂವು ಎಲ್ಲನೂ ಕೂಡ ಹಾಕಿ ಊದ್ಬತ್ತಿ ಬೆಳಗಿ ಕರ್ಪೂರ ಎಲ್ಲ ಬೆಳಗಬೇಕು. ನದಿಗೂ ಕೂಡ ಊದ್ಬತ್ತಿ ಬೆಳಗ್ತಾ ಸೂರ್ಯನಿಗೂ ಹಾಗೆ ಊದ್ಬತ್ತಿನ ಬೆಳಗಬೇಕು. ನದಿಗೆ ಕರ್ಪೂರನ ಬೆಳಗ್ತಾ ಹಾಗೆ ಸೂರ್ಯನಿಗೂ ಕೂಡ ಕರ್ಪೂರನ ಬೆಳಗಬೇಕು. ಆಮೇಲೆ ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಗಂಗೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಸೂರ್ಯನಾರಾಯಣನ ಪ್ರಾರ್ಥನೆ ಮಾಡಿಕೊಂಡು ಆ ಹೂವು ಅಕ್ಷತೆಯನ್ನು ಸೂರ್ಯನಿಗೆ ಅರ್ಪಿಸ್ಬೇಕು. ಅಂದರೆ ನಾವೀಗ ಮೇಲ್ಗಡೆಗೆ ಅದನ್ನು ಎಸೆದ್ರೆ ನೀರೊಳಗಡೆನೆ ಬೀಳುತ್ತೆ. ನಮಸ್ಕಾರ ಮಾಡ್ಕೊಳ್ಳಿ. ಆ ನಂತರ ನೀವು ಅಲ್ಲೇನು ಕಲ್ಲು ಜೋಡಿಸಿದಿರಲ್ವ, ಅಲ್ಲಿ ನೀವು ರೆಡಿ ಮಾಡ್ಕೊಂಡಿರುವಂಥ ದೀಪಗಳನ್ನೆಲ್ಲ ಇಟ್ಕೊಂಡು ಅಡಿಕೆ ತಟ್ಟೆಯಲ್ಲಿ ದೀಪಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಆ ದೀಪನ ಹಚ್ಚಿ ನದಿಯಲ್ಲಿ ತೇಲಿ ಬಿಡಬೇಕು. ಇದರಿಂದ ಯಾವುದೇ ರೀತಿ ಆ ನದಿಯಲ್ಲಿ ಇರುವಂಥ ಪ್ರಾಣಿಗಳಿಗೆ ಅಂದರೆ ಜಲಚರ ಪ್ರಾಣಿಗಳಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅಡಿಕೆ ತಟ್ಟೆನೂ ಕೂಡ ಅದು ನೀರಿನಲ್ಲಿ ನೆಂದ ಮೇಲೆ ಆ ಮೀನುಗಳಿಗೆ ಅದು ಆಹಾರ ಆಗುತ್ತೆ. ಇನ್ನು ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಇದನ್ನು ಕೂಡ ಅಲ್ಲಿರುವಂಥ ಮೀನುಗಳು ತಿಂತವೆ. ಆ ಹೂವೇನು ಹಾಕಿರ್ತೀವಿ ಅದನ್ನು ಕೂಡ ತಿನ್ನತ್ತೆ. ಇನ್ನು ಮಣ್ಣಿನ ದೀಪ ಅದು ನದಿಯ ಒಳಗಡೆ ಮಣ್ಣಲ್ಲಿ ಮಣ್ಣಾಗೋಗ್ಬಿಡುತ್ತೆ. ಯಾವುದೇ ರೀತಿ ನದಿಯಲ್ಲಿ ಇರುವಂಥ ಜಲಚರ ಪ್ರಾಣಿಗಳಿಗೆ ತೊಂದರೆ ಆಗೋದಿಲ್ಲ. ಹಾಗಾಗಿ ದಯವಿಟ್ಟು ಪ್ಲಾಸ್ಟಿಕ್ ಪ್ಲೇಟ್ಗಳನ್ನ ಮಾತ್ರ ಉಪಯೋಗ್ಸೋಕೆ ಹೋಗಬೇಡಿ. ಈ ರೀತಿ ಕಾರ್ತಿಕ ಮಾಸದಲ್ಲಿ ಗಂಗೆ ಪೂಜೆ ಮಾಡಿ ನದಿಗಳಲ್ಲಿ ದೀಪಗಳನ್ನು ತೇಲಿ ಬಿಡ್ಬೋದು. ಇದು ಬೆಳಗಿನ ಜಾವನೇ ಮಾಡಬೇಕು, ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ಕೆಲವು ಕಡೆ ಸಂಜೆ ಹೊತ್ತು ಮಾಡ್ತಾರೆ. ನೀವು ಅಲ್ಲಿ ವಿಚಾರಿಸ್ಕೊಂಡು ತಿಳ್ಕೊಂಡು ನೀವು ಯಾವ ದೇವಸ್ಥಾನಕ್ಕೆ ಹೋಗ್ತೀರಾ, ಅಲ್ಲಿ ಯಾವ ರೀತಿ ಮಾಡ್ತಾರೆ ಅದನ್ನು ನೋಡ್ಕೊಂಡು ನೀವು ಅದೇ ರೀತಿ ಮಾಡ್ಬೋದು. ಮತ್ತು ನೀವು ಹೆಣ್ಮಕ್ಳಿಗೆ ಈ ರೀತಿ ದೀಪ ದಾನ ಕೊಡುವಾಗ ಈ ಒಂದು ಚಿಕ್ಕ ಮಂತ್ರನ ಹೇಳ್ಕೊಳ್ಳಿ. ಶುಭಂ ಕರೋತಿ ಕಲ್ಯಾಣಂ ಅಂತ ಹೇಳ್ಕೊಂಡು ಮೂರು ಮೂರು ಸಲ ಹೇಳ್ಕೊಂಡು ಆ ದೀಪನ ದಾನ ಕೊಡಬೇಕು. ಇದರ ಅರ್ಥ ಏನು ಅಂತಂದರೆ, ದೀಪದ ಬೆಳಕಿಗೆ ನಮಸ್ಕಾರ. ಇದು ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುತ್ತೆ, ಆರೋಗ್ಯ ಸಂಪತ್ತನ್ನು ನೀಡುತ್ತೆ, ಶತ್ರುಗಳ ಕಾಟನ ನಿವಾರಣೆ ಮಾಡುತ್ತೆ. ಹಾಗಾಗಿ ಈ ಒಂದು ಚಿಕ್ಕ ಮಂತ್ರನ ಹೇಳ್ಕೊಂಡು ದೀಪದಾನ ಮಾಡಿ, ತುಂಬ ಒಳ್ಳೆಯದು. ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ಯಾವ ದಿನ, ಯಾವ ಸಮಯದಲ್ಲಿ, ಯಾವ ರೀತಿ ದಾನ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೇನೇ ಡೌಟ್ ಇದ್ದರೂ ಕಮೆಂಟ್ಸಲ್ಲಿ ಕೇಳಿ, ಸಾಧ್ಯವಾದಷ್ಟು ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ದೀಪಾವಳಿ ಎಲ್ರಿಗೂ ಕೂಡ ಅದೃಷ್ಟ ತರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?